ಕುಮಟಾ ತಾಲೂಕಿನ ಮಿರ್ಜಾನ್ ತಾರಿಬಾಗ್ಲು ಸುಮಾರು ಒಂದು ಹದಿನೆಂಟು ಕೋಟಿ ವೆಚ್ಚದಲ್ಲಿ ನಬಾರ್ಡ್ ಯೋಜನೆಯಡಿ ಪಿ ಡಬ್ಲ್ಯೂ ಡಿಯಿಂದ ಒಂದೂವರೆ ವರ್ಷದಿಂದ ಒಂದು ಈ ಬ್ರಿಡ್ಜ್ ಕಾಮಗಾರಿ ಕೈಗೊಂಡಿತ್ತು. ಆದರೆ ಇವತ್ತು ಡೆಕೋಸ್ತಾ ಅನ್ನುವ ಗುತ್ತಿಗೆ ಪಡೆದ ಕಂಪನಿ ಹಾಗೂ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ನೋಡಿ ಇವತ್ತು ಎಂತ ಭಾರಿ ಅವಘಡ ಸಂಭವಿಸಿದೆ. ಈ ಒಂದು ಬ್ರಿಡ್ಜು ನೆಲಸಮ ಆಗಿದೆ. ಇದಕ್ಕೆಲ್ಲ ಹೊಣೆ ಯಾರು? ಈ ಒಂದು ಗುತ್ತಿಗೆ ಪಡೆದ ಡೆಕೋಸ್ತಾ ಕಂಪನಿಯ ಅವೈಜ್ಞಾನಿಕ ಕಾಮಗಾರಿ ಹಾಗೂ ಈ ಒಂದು ಸರ್ಕಾರದ ಪಿ ಡಬ್ಲ್ಯೂ ಡಿ ಇಲಾಖೆಯ ಇಂಜಿನಿಯರ್ಗಳು ಕೆಲಸ ನಡೆಸಿದಂತ ಒಂದು ದಿನನೂ ಇಲ್ಲಿ ಯಾವುದೇ ಒಂದು ಟೆಕ್ನಾಲಜಿ ಏನ್ ನಡೀತಾ ಇದೆ, ಕೆಲಸ ಹೇಗ್ ನಡೆಸಬೇಕು ಹೇಳುವ ಒಂದು ಮಾಹಿತಿನೇ ಇಲ್ಲ. ಏಕಾಏಕಿ ನೋಡಿ ಇಂಥ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಸರ್ಕಾರದ ಯೋಜನೆ ಇವತ್ತು ಬಿದ್ದಿದೆ ಅಂತಂದ್ರೆ ಇದಕ್ಕೆ ಕಳಪೆ ಕಾಮಗಾರಿ. ಸ್ಥಳೀಯರು ಹೇಳ್ತಾ ಇದ್ದಾರೆ ಇಲ್ಲಿ ಉಪ್ಪು ನೀರನ್ನೆಲ್ಲ ಬಳಸು ಹಾಗೂ ಈ ತರದ ಎಲ್ಲ ಮಾಡಿರೋದ್ರಿಂದ ಇಲ್ಲಿ ಕಳಪೆ ಕಾಮಗಾರಿ ಆಗಿರೋದ್ರಿಂದ ಈ ಬ್ರಿಡ್ಜ್ ಬಿದ್ದಿದೆ. ಈ ಕೂಡಲೇ ಈ ಒಂದು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತನಿಖಾ ತಂಡ ರಚನೆ ಮಾಡಬೇಕು. ಹಾಗೂ ಇನ್ನೂ ತನಕ ಇಲ್ಲಿ ಯಾವುದೇ ರೀತಿಯ ಅಧಿಕಾರಿಗಳು ಬರಲಿಲ್ಲ, ಈ ಕೂಡಲೇ ಬರಬೇಕು. ಇಲ್ಲ ಅಂದ್ರೆ ಮುಂದಿನ ಎರಡು ದಿನಗಳಲ್ಲಿ ನಾನು ದೊಡ್ಡ ಮಟ್ಟದ ಹೋರಾಟ ಮಾಡ್ತೇನೆ.
ಈ ಹದಿನೆಂಟು ಕೋಟಿ ಬ್ರಿಡ್ಜು ಒಂದು ಒಂದೂವರೆ ವರ್ಷದಿಂದ ಅಡಿಗಲ್ಲು ಮುಹೂರ್ತಾಗಿ ಈ ಕಾಮಗಾರಿ ಚಾಲು ಆಗಿತ್ತು. ಕುಮಟಾ ಪಿ ಡಬ್ಲ್ಯೂ ಡಿ ಇದರ ನೇತೃತ್ವ ವಹಿಸಿಕೊಂಡಿತ್ತು. ಒಂದು ವರ್ಷದಿಂದ ನಾವು ಈ ಕಡೆ ಯಾವುದೇ ಕಾರಣಕ್ಕೂ ತಲೆ ಹಾಕಲಾಯಿತು. ಮೊನ್ನೆ ಫಸ್ಟ್ ಗರ್ಡರ್ ಎಳಿಸಿ ಕುಳಿಸುವಾಗ ಯಾರು ಅಧಿಕಾರಿಗಳು ಇಲ್ಲಾಗಿತ್ತು ಇಲ್ಲಿ ಸ್ಥಳದಲ್ಲಿ. ಆಗಲೇ ಒಂದು ಮಿಸ್ ಆಗಿತ್ತು, ಒಂದು ಗರ್ಡರ್ ಕುಳಿಸುವಾಗ ಪ್ರಾಬ್ಲಮ್ ಆಗಿತ್ತು. ಅದನ್ನ ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಸ್ಥಳೀಯ A W P W D A W ಅವರಿಗೆ ಮಾಹಿತಿ ಕೊಟ್ಟಿದ್ವಿ. ನಂತರನೂ ಇದು ಮೂರ್ ಮೂರು ಗರ್ಡರ್ ಮುರಿದು ಬಿದ್ದಿದೆ. ಈಗಲೇ ಹೀಗಾಗಿದೆ, ಇನ್ನು ಮುಂದೆ ಹೆಂಗಾಗ್ತಂತ ಗೊತ್ತಿಲ್ಲ ಇವರ ಕಾಮಗಾರಿ. ಇದು ನೂರಕ್ಕೆ ನೂರು ಕಳಪೆ ಕಾಮಗಾರಿ. ಇದ್ರ ವಿರುದ್ಧ ನಮ್ದು ಯಾವುದೇ ಕಾರಣಕ್ಕೂ ಹೋರಾಟ ಇದೆ. ಎಲ್ಲ ಅಧಿಕಾರಿಗಳಿಗೂ, ಇಲ್ಲಿಂದ ಅವರ ಪಿ ಡಬ್ಲ್ಯೂ ಸೆಕ್ರೆಟರಿಯೇಟ್ ವರೆಗೂ ನಾವು ಎಲ್ಲ ಇವರು ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು. ಯಾಕಂತ ಕೇಳಿದ್ರೆ ಅವ್ರು ನಿಷ್ಕಾಳಜಿನೇ ಇದಕ್ಕೆ ಕಾರಣ. ಯಾಕಂದ್ರೆ ಅವರು ಕಂಪನಿಯ ಒಂದು ಇಂಜಿನಿಯರ್ ಸ್ಪಾಟಲ್ಲಿ ಇದ್ದಾರೆ ಅಂತ ಹೇಳ್ಕೊಂಡು, ಸೈಟಲ್ಲಿ ಇದ್ದಾರೆ ಅಂತ ಹೇಳ್ಕೊಂಡು ಇವರು ಹೇಳ್ತಾರೆ. ಆದರೆ ಇವರು ಪಿ ಡಬ್ಲ್ಯೂ ಡಿಯಿಂದ ಯಾವುದೇ ಇಂಜಿನಿಯರ್ಗಳು, ಯಾವುದೇ ಅಧಿಕಾರಿಗಳು ಸಹ ಇಲ್ಲಿ ಇಲ್ಲ. ಊಟಕ್ಕೆ ಹೋದಾಗ ಗರ್ಡ್ರು ಬಿತ್ತು ಅಂತಾರೆ, ಇನ್ನೊಮ್ಮೆ ಗರ್ಡ್ರು ಕುಳಿಸುವಾಗ ಒಂದ್ಕೊಂದು ಟಚ್ ಆಗಿ ಬಿತ್ತು ಅಂತಾರೆ. ಯಾವುದೂ ಒಂದು ಕರೆಕ್ಟಾಗಿ ಹೇಳ್ತಿಲ್ಲ. ಯಾವುದೇ ಕಾರಣಕ್ಕೂ ಇದರ ವಹಿಸ್ಕೊಂಡಂಥ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು. ಯಾಕಂತಂದ್ರೆ ಇಲ್ಲ ಅಂತಂದ್ರೆ ಇನ್ನೊಂದು ಘಟನೆ ಆಗಬಾರ್ದು.